Hi friends, welcome to Flavour by Sheeba channel. ಇವತ್ತು ನಾನು ನಿಮಗೆ ಗೋಟ್ ಬ್ರೈನಲ್ಲಿ ಒಂದು ಫ್ರೈ ಮಾಡಿ ತೋರಿಸ್ತೀನಿ ಹೇಗೆ ಅಂತೇಳಿ. ನನ್ನ ಚಾನಲ್ನ ಡೈಲಿ ವಾಚ್ ಮಾಡ್ತಾರೋ ಎಲ್ರಿಗೂ thanks a lot. ಪ್ರತಿದಿನ ವಾಚ್ ಮಾಡಿ, ಡೈಲಿ ಒಂದೊಂದು ಹೊಸದಾಗಿ ಅಡುಗೆ ಹಾಕ್ತಾ ಇರ್ತೀನಿ. ಮತ್ತು ನಿಮಗೆ ಖುಷಿ ಆದರೆ ಒಂದು ಲೈಕ್ ಕೂಡ ಕೊಡಿ. ನೋಡಿ, ಇದು ಬ್ರೈನ್, ಎರಡು ಬ್ರೈನ್ ಇಟ್ಕೊಂಡಿದ್ದೀನಿ. ಇದು ಕ್ಲೀನ್ಡ್ ಇದು. ಇಲ್ಲ ಅಂದರೆ ಮಧ್ಯದಲ್ಲಿ ಒಂದೊಂದು ಬ್ಲ್ಯಾಕ್ ಲೈನ್ ಥರ ಅನಿಸುತ್ತೆ, ಅದು ಬೆಂದ ಮೇಲೆ ಅದನ್ನು ಎಳೆದು ತೆಗಿಬೇಕಾಗುತ್ತೆ. ಇದು ಕಂಪ್ಲೀಟ್ ಕ್ಲೀನ್ಡಾಗಿ ಸಿಕ್ಕಿರೋದು. ಒಂದು ಬಾಣಲಿ ಇಡಿ, ಬಾಣಲೀಲಿ ಸ್ವಲ್ಪ ನೀರು ಹಾಕಿ, ನೀರು ಹಾಕಿಬಿಟ್ಟು ಈ ಬ್ರೈನ್ ಅದು ಭಾಳ ಸಾಫ್ಟಾಗಿರುತ್ತೆ, ಭಾಳ ಸಾಫ್ಟಾಗಿ ಹ್ಯಾಂಡಲ್ ಮಾಡಬೇಕು, ಮೆತ್ತಗೆ ಅದನ್ನು ಇಟ್ಕೊಡ್ಬೇಕು ನೀರೊಳಗಡೆಗೆ. ಆಮೇಲೆ ಅದಕ್ಕೆ ಒಂಚೂರು ಅರಿಶಿನ ಪುಡಿ, ಉಪ್ಪು ಹಾಕಿ ಮುಚ್ಚಿಬಿಟ್ಟು ಬೇಯಿಸಬೇಕು. ನೋಡಿ, ಬೇಗ ಬೇಯುತ್ತೆ, ಸಾಫ್ಟಾಗಿರೋದಕ್ಕೆ ಬೇಗ ಬೇಯುತ್ತೆ. ಅರಿಶಿನ ಉಪ್ಪು ಹಾಕ್ಬಿಟ್ಟು ಅದನ್ನು ಮುಚ್ಚಿಬಿಟ್ಟು ಬೇಯಿಸಿ. ಆಮೇಲೆ ನೋಡಿ, ಸ್ಪೂನಲ್ಲಿ ಅಲ್ಲಾಡ್ಸೋ ಮಾಡೋಗೆಲ್ಲ ಕಿತ್ತೋಗ್ದಾರ ಹಾಗೆ ತೆಗಿಬೇಕು. ಈಗ ನೋಡಿ, ಬೆಂದಿದೆ, ಅದ್ರ ಕಲರ್ ಚೇಂಜ್ ಆಗಿದೆ, ಬೆಂದಿದೆ. ತೆಗೆಯುವಾಗಲೂ ಸಾಫ್ಟಾಗಿ ತೆಗಿಬೇಕು, ಬೇಗ ಕಿತ್ತೋಗುತ್ತೆ ಅದು. ನಿಧಾನವಾಗಿ ತೊಗೊಳ್ಬೇಕು, ಯಾಕಂದರೆ ನಮಗೆ ಅದನ್ನ ಪೀಸ್ ಪೀಸಾಗಿ ಕಟ್ ಮಾಡಬೇಕಾಗಿರೋದು. ಹಾಗಾಗಿ ಸಾಫ್ಟಾಗಿ ತೆಗೆದು ಸಪ್ರೇಟಾಗಿ ಇಟ್ಕೊಳ್ಳಿ. ಈಗ ಮತ್ತೆ ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕಬೇಕು. ಎಣ್ಣೆ ಬಿಸಿ ಆದಮೇಲೆ ತುಂಬ ಚೆನ್ನಾಗಿರುತ್ತೆ ಮತ್ತು ಹೆಲ್ತ್ಗೆ ಇದು ಒಳ್ಳೆಯದು. ಬ್ರೈನ್ದೆಲ್ಲ ಸಾಫ್ಟಾಗಿರುತ್ತೆ, ಎಲ್ಲರೂ ಯೂಸ್ ಮಾಡ್ಬೋದು. ನೋಡಿ, ಈರುಳ್ಳಿ ಹಾಕ್ತಾಯಿದ್ದೀನಿ. ಒಂದು ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಚಾಪ್ ಮಾಡಿ ಹಾಕ್ತಿದ್ದೀನಿ. ಜೊತೆಗೆ ಹಸಿಮೆಣ್ಸಿನ್ಕಾಯಿ, ಟೊಮೆಟೊ ಒಂದು ಸಣ್ಣದು ಮತ್ತು ಕರಿಬೇವಿನ ಸೊಪ್ಪು, ಇದಿಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇರಬೇಕು. ಅದು ಚೆನ್ನಾಗಿ ಒಂದು ಸ್ವಲ್ಪ ಬಾಡಿದಂಗೆ ಆಗುವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಒಂದು ಸ್ಪೂನು. ಅದಾದಮೇಲೆ ನೋಡಿ, ಅದೆಲ್ಲ ಚೆನ್ನಾಗಿ ಆ ಈರುಳ್ಳಿ ಟೊಮೆಟೊ ಜೊತೆ ಸೇರುವಾಗ ಅದೆಲ್ಲ ಒಂಥರ ಕಡಿಮೆ ಆದಂಗೆ ಅನಿಸುತ್ತೆ. ಈರುಳ್ಳಿ ಎಲ್ಲ ನಾವು ಒಂದು ಈರುಳ್ಳಿ ಹಾಕೋದು, ಅದು ಬಾಡಿ ಬರುವಾಗ ಸ್ವಲ್ಪ ಕಡಿಮೆ ಅನಿಸುತ್ತೆ. ಇದು ಕರಿಮೆಣಸಿನ ಪುಡಿ ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ, ಪೆಪ್ಪರ್ ಪೌಡ್ರು. ಅದ್ರ ಜೊತೆಗೆ ಒಂಚೂರು ಅರಿಶಿನ ಪುಡಿ ಹಾಕಬೇಕು. ಮತ್ತು ಒಂದು ಸ್ಪೂನು ಧನಿಯಾ ಪುಡಿ. ಇದು ಧನಿಯಾ ಪುಡಿ ಹಾಕಿದ್ಮೇಲೆ ಒಂದು ಸ್ಪೂನು ಅಚ್ಕಾರದ ಪುಡಿನೂ ಹಾಕ್ಕೊಳ್ಳಿ. ಇದಿಷ್ಟೇ ಇದಕ್ಕೆ ತುಂಬ ಚೆನ್ನಾಗಾಗುತ್ತೆ. ಮಾಡಿ ನೋಡಿ, ಚಪಾತಿ ಜೊತೆಗೆ ಪೂರಿ ಜೊತೆಗೆಲ್ಲ ತಿನ್ಬೋದು, ಇಲ್ಲ ಸುಮ್ಮನೆ ಹಾಗೇನೂ ಬೇಕಾದರೂ ತಿನ್ಬೋದು. ಅಚ್ಕಾರದ ಪುಡಿ ಎಲ್ಲ ಹಾಕಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕು. ಹಾಕ್ಬಿಟ್ಟು ಈ ಬ್ರೈನ್ನ ಸ್ವಲ್ಪ ದೊಡ್ಡ ದೊಡ್ಡ ಪೀಸಾಗಿ ಕಟ್ ಮಾಡ್ಕೊಳ್ಬೇಕು. ಬೇಯಿಸಿರೋ ಬ್ರೈನ್ನ ದೊಡ್ಡ ದೊಡ್ಡ ಪೀಸಾಗಿ ಕಟ್ ಮಾಡಿಬಿಟ್ಟು ಸ್ವಲ್ಪ ನೀರಾಗಿ ಸ್ವಲ್ಪ ಹಾಕಿ, ಜಾಸ್ತಿ ಹಾಕಿಬಿಡಿ, ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ಮತ್ತೆ ಮುಚ್ಚಿ ಬೇಯಿಸ್ಬೇಕು. ಎಲ್ಲ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಳ್ಳಿ. ಅದಕ್ಕೆ ಉಪ್ಪು ಖಾರ ಎಲ್ಲ ಸೇರಲಿ, ಚೆನ್ನಾಗಿ ಹಿಡಿಯುತ್ತೆ. ಹಂಗಾದಮೇಲೆ ಒಂದು ಎರಡೇ ನಿಮಿಷ ಬೇಗ ಬೇಯುತ್ತೆ ಇದು. ಬೇಗ ಹೊಂದ್ಕೊಳ್ಳಿ ಅಂತ ಒಂದು ರೌಂಡ್ ಹಾಕ್ತಾ ಇರೋದಷ್ಟೇ ನೋಡಿ. ಇದಾದಮೇಲೆ ಒಂದು ಎರಡೇ ನಿಮಿಷದಲ್ಲಿ ಅದನ್ನು ತೆಗೀರಿ. ನೋಡಿ ಎಷ್ಟು ಚೆನ್ನಾಗಿ ಸೆಟ್ಟಾಗಿದೆ ನೋಡಿ, ಅದು ಆಯಿಲೆಲ್ಲ ಬಿಟ್ಕೊಂಡಂಗೆ. ಈಗ ಸರ್ವ್ ಮಾಡಿಕೊಂಡು ಅದನ್ನು ಉಪಯೋಗಿಸ್ಕೊಳ್ಬೋದು. ಭಾಳ ಚೆನ್ನಾಗಿರುತ್ತೆ, ಮಾಡಿ ನೋಡಿ ಒಂದು ಸಲ. ಮತ್ತು ಅದರ ಟೇಸ್ಟ್ ಹೇಗೆ ಅಂತ ನಿಮಗೆ ಖುಷಿಯಾದರೆ ಒಂದು ಲೈಕ್ ಕೂಡ ಕೊಡಿ. ನೋಡಿ ರೆಡಿ ಇದೆ, ಸರ್ವ್ ಮಾಡ್ಕೊಂಡಿದ್ದೀನಿ. ಸೊ ಚಪಾತಿ ಜೊತೆಗೆ ಚೆನ್ನಾಗಿ ಅನಿಸುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ನಮಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.